ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಕೆಲವೊಬ್ರು ಎಲ್ಲರೂ ಕೂಡ ಕ್ವಶನ್ನ ಕೇಳ್ತಾ ಇದ್ದೀರಾ, ಏನಂತ ಹೇಳಿ ನೋಡ್ತಾ ಹೋಗೋಣ. ಸೊ ನಿಮಗೆ ಒಂದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ನೋಡ್ತಾ ಹೋಗಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಎಲ್ಲರೂ ಕೂಡ, ಇವರೊಬ್ಬರಿಗೆ ಆಗಿಲ್ಲ ಈ ರೀತಿ. ಓಕೆ, ತುಂಬ ವಿದ್ಯಾರ್ಥಿಗಳಿಗೆ ಇದೇ ರೀತಿ ಆಗಿದೆ. ಏನಪ್ಪ ಅಂದರೆ ನೋಡಿ, ಅದನ್ನು ಫಸ್ಟ್ ಕಮೆಂಟನ್ನು ಓದ್ಬಿಡೋಣ. ಸರ್, ಇದು ಮೇಡಮ್ ಅಥವಾ ಸರ್ ನನಗೆ ಗೊತ್ತಾಗಿಲ್ಲ, ಚೇತನ ಅನ್ನೋರು, ನೀವು ಯಾರಾದರೂ ಆಗಿರ್ಬೋದು. ಫಸ್ಟು ನಿಮ್ಮ ಕಮೆಂಟನ್ನು ಓದಿ ಆಮೇಲೆ ಆನ್ಸರ್ ಮಾಡ್ತೀನಿ. ಮೇಡಮ್, ನನ್ನ ಕೀ ಉತ್ತರ ಸರಿ ಬಂದಿದ್ದು ಎಪ್ಪತ್ತ್ಮೂರು ಅಂಕಗಳು ಬಂದಿವೆ, ಆದರೆ ಇವಾಗ ಫಲಿತಾಂಶ ಇಪ್ಪತ್ತು ಅಂಕಗಳು ಬಂದಿವೆ. ಅಂದರೆ ನನಗೆ ತುಂಬ ನೋವಾಯಿತು. G K seven marks and communication ಹದಿಮೂರು ಅಂಕಗಳು ಅಂತ ಎಲ್ಲ ವಿದ್ಯಾರ್ಥಿಗಳು ಹೀಗೆ ಬಂದಿವೆ, ಯಾಕೆ ಗೊತ್ತಿಲ್ಲ, ಮೋಸ ಮಾಡಿದ್ದಾರೆ ಕೆ ಇ ಎ ಅಂತ ಹೇಳಿ ಅವರು ಅವರ ಅವ್ರಿಗಾಗಿರ್ತಕ್ಕಂಥ ಮೋಸನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ನೋಡಿ, ಅವರು ಕೀ ಆನ್ಸರ್ ನೋಡಿಕೊಂಡಾಗ ಏನಾಗಿದೆ, ಅಂಕಗಳು ಕರೆಕ್ಟಾಗಿ ಬಂದಿದ್ದಾವೆ. ಅವ್ರ ಕೀ ಆನ್ಸರ್ ಕೆ ಇ ಅವರು ವೆಬ್ಸೈಟಿಂದ ಕೀ ಆನ್ಸರ್ ನೋಡ್ಕೊಂಡಾಗ ಅಂಕಗಳೇನಾಗಿದ್ದಾವೆ, ಕರೆಕ್ಟಾಗಿ ಬಂದಿದ್ದಾವೆ. ಓಕೆ, ಆದರೆ marks card, okay, provisional marks ಕಾರ್ಡನ್ನು ಅವರು ಪ್ರಕಟ ಮಾಡಿದಾಗ ಅಂಕಗಳು ಕಡಿಮೆ ಬಂದಿದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾಕೆ ಅಂಕಗಳು ಕಡಿಮೆ ಬಂದಿದ್ದಾವೆ ಅದನ್ನೆಲ್ಲದನ್ನು ಕೂಡ ನೋಡ್ತಾ ಹೋಗೋಣ. ಓಕೆ, ಎಕ್ಸಾಮ್ ಬರ್ದಿದ್ದೇನೆ. ಓಕೆ, ನಿಮ್ಮದು ಒ ಎಮ್ ಆರ್ ಶೀಟ್ ಇರುತ್ತಲ್ಲ, ಆ ಒ ಎಮ್ ಆರ್ ಶೀಟನ್ನು ಪೇಪರ್ ಒನ್ ಮತ್ತು ಪೇಪರ್ ಟು ಎರಡೂ ಒ ಎಮ್ ಆರ್ ಶೀಟನ್ನು ನೀವು ಇಟ್ಕೋಬೇಕು. ಸೊ ಇವತ್ತು ಬೇಕು, ಇವತ್ತು ಲಾಸ್ಟ್ ಡೇಟ್. ನೋಡಿ, ಏನಾದರೂ ಆಕ್ಷೇಪಣೆ ಇದ್ದರೆ ಇವತ್ತು ಲಾಸ್ಟ್ ಡೇಟ್, ಹಾಗಾಗಿ ಓಕೆ, ನಾಳೆನೂ ಕೂಡ ಡೇಟ್ ಇದೇನಾ ಅಂತ ಹೇಳಿ ಕೆ ಎ ವೆಬ್ಸೈಟಿಗೆ ಹೋಗಿ ನೋಡಿ. ಓಕೆನಾ, ನೀವು ಅಲ್ಲಿ ಆಕ್ಷೇಪಣೆಯನ್ನು ಸಲ್ಲಿಸಿ. ಓಕೆನಾ, ಸಲ್ಲಿಸಿದಾಗ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ನಿಮ್ಮದು ಒ ಎಮ್ ಆರ್ ಶೀಟನ್ನು ಮಾತ್ರ ಯಾವುದೇ ಕಾರಣಕ್ಕೂ ಕಳ್ಕೊಳಕ್ಕೆ ಹೋಗ್ಬೇಡಿ. ಓಕೆ, ನೀವು ಕೆ ಎ ವೆಬ್ಸೈಟಿಗೆ ಹೋಗಿ ಅಲ್ಲಿ ಎಲ್ಲದೂ ಇರುತ್ತೆ. ಹೋಮ್ ಪೇಜಿಗೆ ಹೋಗಿ ಅಲ್ಲೆಲ್ಲದೂ ಇರುತ್ತೆ, ಆಕ್ಷೇಪಣೆ ಸಲ್ಲಿಸೋದು ಎಲ್ಲದೂ ಕೂಡ ಇರುತ್ತೆ. ನೀವು ಹೋಗಿ ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. In case O M R ಶೀಟನ್ನ upload ಮಾಡೋಕ್ಕೆ ಏನಾದರೂ ಆಪ್ಷನ್ ಕೊಟ್ಟಿದ್ರೆ ಅಪ್ಲೋಡ್ ಮಾಡ್ಬೋದು. ಓಕೆ, ಯಾವ ರೀತಿ ಅಂತ ಹೇಳಿ ಬೇಕಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಓಕೆ, I think ಇವತ್ತು ಲಾಸ್ಟ್ ಡೇಟ್ ಅನಿಸುತ್ತೆ. ನೀವು ಕೂಡ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching, bye. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.